ಅಲ್ಲಕಂದ್ರ ಏನು ಮನೆ ನೋಡ್ಕೊಂಡಿದ್ದೀರಿ ಇಲ್ವಾ? ಹಂಗಲ್ಲ, ಮೊದಲು ಎಲ್ಲ ಇಲ್ಲೇ ಇತ್ತು, ಈಗೇನು ಹೊಸ್ದಾಗಿ ಕಟ್ಟಿದಾರಂತೆ ಕಣೋ. ಅದೆಲ್ಲ ಸೀಟನ್ ಮನೆಯ ಇದೆಲ್ಲ ಅತ್ತಾಗತ್ತಂಗೆ ಹೊಲ್ದಿಕ್ಕ ಕಟ್ಟಿದಾರಂತೆ. ಯಾರನ್ನಾರು ಕೇಳಿದ್ರೆ ಗೊತ್ತಾಗದೇನೋ? ಯಾರನ್ನಾರ ಕೇಳ್ರವ್ವ, ಸುಮ್ಮನೆ ನೆಟ್ಗೆ ಹೋಯ್ತಾ ಕುಂತಿದ್ದೀರಿ ಎಲ್ಲ. ಓ, ಇವ ಅಮ್ಮ ನಿಂತದ್ ಕೇಳ್ತೀನಿ ತಡೀರಿ. ಅಮ್ಮ, ಇದು ಇಲ್ಲಿ ಚಿಕ್ಕದೇವಿ ಮಾದೇಶ ಅನ್ನೋರ್ ಮನೆಯಲ್ಲಿ ಯಾರ ಯಾವೂರ ನೀವು? ಮಾದೇಶ ಚಿಕ್ಕದೇವಿ ಅಂತವ, ಇದೆಲ್ಲ ಇತ್ತಾಗದಾಗ ಮನೆ ಕಟ್ಟವ್ರೆ ಅಂತಂದ್ರು. ಓ, ಹೋಗವಲ್ಲಿ ಮುಂದಿಕ್ಕ ಮುಂದಕ್ಕೆ ಹೋಗಿ ಸೈಟ್ನಲ್ಲಿ ಅವ್ರ ಕತೆ ಬಿಕ್ಕೆ ಬಾ. ಎತ್ತಾಗ ಹೇಳಿದವರು. ನಡೀರಿ ಮುಂದಕ್ಕೆ, ಅಲ್ಲಿ ಕಾಣ್ತದೆ ಕತ್ ನಡೀರಿ ಅತ್ತಾಗೆ. ಅಲ್ಲಿ ಟ್ಯಾಂಕಿ ಅದಲ್ಲ, ಟ್ಯಾಂಕಿ ಅದ್ರ ಪಕ್ಕದ ಮನೆ ಅಂತ ಕತ್ ನಡೀರಿ, ಕಾಣ್ತದಲ್ಲ. ಮೊದ್ಲವರು ಊರೊಳಗೆ ಸೇರ್ಕೊಂಡಿದ್ರು, ಈಗ ಎಲ್ಲೋ ಇಲ್ಲಿಗೆ ಬಂದು ಸೇರ್ಕೊಂಡವ್ರೆ. ಹ್ಞೂ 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 ಸರಿ ಸರಿ, ಬನ್ನಿ ಬನ್ನಿ. ಅಲ್ಲಕಂದ್ರವ್ವ, ಏನು ಬಸ್ಸು ಓಸಿ ರಸ, ಅಯ್ಯೋ ಭಗವಂತ. ಪುಕ್ಸಟೆ ಬಸ್ಸು ಅಂದ್ಬಿಟ್ಟು ಹೆಂಗ್ಸ್ರುಗಳು ನುಗ್ಗಿ ನುಗ್ಗಿ ಏನು ಗಂಡ್ಸ್ರುಗಳು ತಾನೆ ತಾವು ಕೊಟ್ಟಾರ ಪುಣ್ಯಾತ್ಕಿತೀರು, ಅದೆಲ್ಲ ಸುತ್ತಕ್ಕೆ ಹೋದರು. ಅಯ್ಯೋ ಪ್ರಿಯ ಅಲ್ವಾ, ಈಗ ಹಂಗೆ ಈಗ ನಾವೇನು ಬಂದಿದ್ದಾವ ಹಂಗೆ ಅವ್ರು ಹೋಗೋದಕ್ಕತ್ ಬಾ. ಇನ್ನೇನು ಮಾಡೋರು? ಫ್ರೀ ಆಗದೆ ಅಲ್ಲಿ ಇಲ್ಲಿ ಹೋಗಕ್ಕೆ ಆಗಾರೆ ಬರ್ಚದ್ ಬೇಕಾಗಿತ್ತು. ಈಗ ಆಧಾರ್ ಕಾರ್ಡ್ ಇಟ್ಕೊಂಡು ಹತ್ತಾರ ಬಸ್ಸ, ಇನ್ನೇನು ಮಾಡೋರು? ಉಂಕನ ಹಾಕವ್ವ ಚಂದಕನ. ಹಾಂ, ಏನು ವಯಸ್ಸಾದವ್ರು ಪಾಯಸಾದವ್ರು ನೋಡಂಗೆ ಎಲ್ಲ ನೂಕ್ತಾರ, ತಗ ಹಾಕೊಂಡು ತೊಳ್ತಾರೆ. ಬನ್ನಿ ಬನ್ನಿ ಈಗ. ಬಾ ಸಿಕ್ತು ಕಣವ. ಏನು ಒಸಿ ದೂರವ ಇಲ್ಲಿಗಂಟು ಬತ್ತಿತ್ತೇನೋ ಕಣ್ರು ಟಂಪ. ಅಲ್ಲಿ ಟಂಪ ನಿಂತದೆ ನೋಡಿ ಅಲ್ಲಿ. ಹ್ಞೂ ಹ್ಞೂ ಕತೆ, ಬನ್ನಿ ಬನ್ನಿ. ಚಿಕ್ಕದೇವಿ ಚಿಕ್ಕದೇವಿ ಚಿಕ್ಕದೇವಿ, ಅಯ್ಯೋ ಚೆನ್ನಾಗಿದ್ದಾರಯ್ಯ. ಹ್ಞೂ ಕಣವ, ನಾ ಚೆನ್ನಾಗಿವಿ, ನೀನು ಹೆಂಗಿದೀಯೇ? ಅವ್ವ ಬನ್ನಿ ಬನ್ನಿ ಒಳಿಕ ಬರ್ರವ. ಅವ್ವ ಬನ್ನಿ ಅಲ್ವ, ನಾನು ಬೀಗ್ತಿರ್ ಕಣವ. ಅವ್ವ ಬರ್ರಿ, ಚೆನ್ನಾಗಿದ್ದೀರಯ್ಯ? ಹ್ಞೂ ಕಣ್ ಮಗ, ಏನು ಓಸಿ ದೂರವ ಊರೊಳಗೆ ಇಳ್ದ್ಬಿಟ್ಟು. ಅಯ್ಯೋ ಮೊದ್ಲಲ್ಲಿ ಇದ್ವಿ ಇದ್ವಿಕವ, ಈಗ ಮನೆ ಕಟ್ಕೊಂಡು ಇಲ್ಲಿ ಬಂದು ಯಾಕಿ ಬನ್ನಿ ಒಳಕ. ಅಯ್ಯೋ ಅವ್ವ ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯ್ತು ಕವ ನೀವು ಬಂದಿದ್ದು. ಎಷ್ಟು ಖುಷಿ ಆಯ್ತು ಗೊತ್ತಾ? ನಮ್ಮನ್ನ ಮರ್ತಿಲ್ವಲ್ಲವ ನೀನು ಭಾಗ್ಯವ. ಅಯ್ಯೋ ಹೋಗು. ಅಯ್ಯೋ ನೀವಾರ ಗಂಡು ಎರ್ತು ಮರ್ತ್ಬಿಟ್ರಿ, ನಮಗೆ ಮರೆಯಕ್ಕಾಗದವ. ಅಯ್ಯೋ ಇಲ್ಲಕವ, ಅವ್ರಿಗೂ ಕೆಲಸ ಕೆಲಸ ಅನ್ಕೊಂಡು ಆಗ್ಲಾರ ಲಾರಿಗೆ ಹೋಯ್ತಿದ್ರ ಕರ್ಕ ಬರೋರು. ಈ ಲಾರಿ ಬಿಟ್ಬಿಟ್ರು ಕವ ಅವರು. ಲಾರಿಗೆ ಎಲ್ಗೋ ಹೋಗಿ ಮರ್ಕ ಗುದಿಸ್ಬಿಟ್ಟು ಓನರು ಕೆಲಸ ತೆಗ್ದಾಕ್ಬಿಟ್ಟಕವ. ಆಗೊಂಚೂರು ಆ ಸಮಸ್ಯೆ ಆಗಿ ಇನ್ನು ಎಲ್ಲೂ ಹೋಗ್ಬಿಡಕಪ್ಪ, ಇನ್ನು ಇಲ್ಲೇ ಬಂಗಮ್ಮ ನೋಡ್ಕೊಂಡಿರ ಅಂದ್ಬಿಟ್ಟು ಹೇಳ್ದ್ನ, ಅದಕ್ಕೆ ಇಲ್ಲೇ ಉಳ್ಕೊಬಿಟ್ರು ಕವ. ಈಗಲೇ ಇಲ್ಲೇ ಕೆಲ್ಸಕ್ಕೆ ಹೋಯ್ತಾರ. ಆಗ್ಲಾರೆ ಲಾರಿ ಕೆಲ್ಸಕ್ಕೆ ಬರೋರು, ಕರ್ಕೊಬಂದು ಕರ್ಕೊಬಂದು ಬಿಟ್ಬಿಟ್ಟು ಬರೋರು ಕವ. ಈಗ ಏನು ಮಾಡಿ ಒಂದ್ಗಳಿಗೂ ಬಿಡ್ತಿಲ್ಲ ಕವ, ಕೆಲ್ಸಕ್ಕೆ ಹೋಯ್ತಾರ, ಒಂದ್ಗಳಿಗೂ ಕುತ್ಕೊಳಕ್ಕಿಲ್ಲ. ಮನೆಗಿನ ಕಟ್ಕೊಂಡಿದ್ದೀರಿ ಅಲ್ಲವ, ಚೆನ್ನಾಗಿ ಕಟ್ಟಿದ್ದೀರಿ ಬಿಡಿ. ಗ್ರಾಂಟ್ ಮನೆ ಕವ ಬಾರ್ಸಿದ್ವಾ, ಆ ಮನ ಭಾಳ ಇದಾಗ್ಬಿಟ್ಟಿತ್ತು ಕವ, ಗೋಡೆಲ್ಲ ಬಿರ್ಕ್ಬಿಟ್ಟು ಉಂಟೋಗಕ್ಕಾಗ್ಬಿಟ್ಟಿತ್ತು ಆಕಿ. ಆತ್ಕ ನಮ್ಗೆ ಯಾಕೋ ಭಯ ಆಗೋಯ್ತು. ಮನೆಗಿರೋ ಹೊತ್ನೆಲ್ಲ ಗೋಡೆ ಸೀಳ್ಬಿಡ್ತು ಕವ, ಭಯ ಆಗೋಗಿ ನಾವು ಅದಕ್ಕೆ ಬಾರ್ಸಿದ್ವ ಗ್ರಾಂಟ್ಕ ಬತ್ತು. ಅದು ಜೊತ್ಕ ಹೊಸಿ ದುಡ್ಡು ಜೋಡಿಸ್ಕೊಂಡು ಸಾಲ ಸೋಲ ಮಾಡ್ಕೊಂಡು ಸುಮಾರ ಕಟ್ಕೊಂಡು. ಅಯ್ಯೋ ಚೆನ್ನಾಗದಕ್ಕೆ ಸುಮ್ಕಿರವ ಮನೆ ಚಂದಗನ ಕಟ್ಕೊಂಡಿದ್ದೀರಿ ಕಣಾಕು. ಸೀಟಿನ ಮನೆ ಆದ್ರೂ ಒಳ್ಳೆ ತಾರ್ಸಿ ಹಂಗೆ ಅದೇಕತ್ ಬಿಡು, ತಾರ್ಸಿ ಮನೆಗೆ ಅದೇಕತ್ತೆ ಅವ್ವ. ತಾರ್ಸಿ ಲೆವೆಲ್ಗೆ ಮಾಡ್ಸಿರೋದು.
ಕೆಳಗೆ ಬೇಸ್ ಮಾಟ ಇಲ್ಲ, ನೀವು ಬಿಗಿಯಾಗೆ ಮಾಡ್ತೀವಿ ಅವ. ನೋಡುಮು, ಯಾವ್ದಾರ ಒಂದು ದುಡ್ಡು ಗಿಡ್ಡು ಸೊಟ್ಟಾದ್ಮೇಲೆ ಬೇಕಾದ್ರೆ ಸೀಟ್ ಬಿಚ್ಚಿಸ್ಬಿಟ್ಟು ತಾಸೆ ತರ್ಸ್ಕೊಳಮು ಅನ್ಕೊಂಡು ಈಗ ಸದ್ಯಕ್ಕೆ ಸೀಟ್ನೇ ಹಾಕೊಂಡಿವಿ ಕವ. ದುಡ್ಡು ಕಾಸು ಬ್ಯಾಡವವ. ಎಷ್ಟು ಎಕರೆ ಇದಾವವ್ವ ಜಮೀನು? ಅವ್ವ, ನಮ್ಗೆ 2 ಎಕರೆ ಅವಕ್ಕವ. ಅಯ್ಯೋ, ಕಲ್ನೆಲ ಹಾಕು, ಯಾವ್ದು ಏನು ಆರಂಭ ಹಾಕಿಲ್ಲಕವ ಅದ್ರಲ್ಲಿ. ಕಲ್ನೆಲ ಹಂಗುವ ಹೋದ ವರ್ಷ ಕೈ ಸುಟ್ಕೊಬಿಟ್ಟಕವ. ಬೋರ್ ಕೊರ್ಸಕ್ಕೆ 1.5 ಲಕ್ಷ ಖರ್ಚು ಮಾಡಿದಕವ. ಯಾವ್ದ್ರಲ್ಲೂ ಮೂರು ಬಾವಿ ತೋರ್ಸಿದ್ರು ನೀರು ಬರ್ಲಿಲ್ಲಕವ. ಅಯ್ಯೋ ಛೇ, ಇನ್ನೇನು ಮಾಡೋಕ್ಕಾಗದವ? ಅಯ್ಯೋ, ಕೂತ್ಕೊಳ್ಳಿ. ನನ್ಗೆ ನಿಜವಾಗ್ಲೂ ಬಂದಿರೋದ್ಕ ನನಗೆ ಕೈ ಕಾಲು ಓಡ್ತಾ ಇಲ್ಲ ಕಣವಕ್ಕ. ಖುಷಿಗ ಭಾಳ ಖುಷಿ ಆಯ್ತು. ಇವ್ರವ ಏ ನಾನು ಬೀಗ್ತಿರು ಕಣವ. ಇಬ್ರುವೆ ಸಾವು ಸಾವಂತಿರು, ಒಬ್ಬ ಬೀಗ್ತಿರಾಗಬೇಕು. ಸ್ವಾಸ್ಯರ ಹೂವ ಇವರು ಗುಂಡಮ್ಮ. ಓಹೋ, ಗಾಯತ್ರಕ್ಕ, ಗಾಯತ್ರಕ್ಕರವ್ವರವ ನೀವು. ಅಕ್ಕೋರು ಚೆನ್ನಾಗಿದಾರೆಯಾ? ಅಣ್ಣ ಎಲ್ಲ ಚೆನ್ನಾಗಿದ್ದದ? ಅಯ್ಯೋ, ಎಲ್ಲಿದ್ದಾಳವ ಗಾಯತ್ರಿ? ಇಲ್ಲ, ಕೆರೆಗೆ ಬಿದ್ದಿ ಸತ್ಲು ಕಣವ. ಹ್ಞೂ, ಏನಾಗಿತ್ತವ? ಏನಾಗಿತ್ತು? ಅಯ್ಯೋ ಅಲಕವ, ಪಾಪ. ಏನು ಕಮ್ಮಿ ಆಗಿತ್ತು? ರಾಣಿ ಹಂಗಿದ್ ನೋಡ್ಕೊಂಡಿದ್ರಿ ಅಲ್ಲಯ್ಯ? ಏನು ತೊಂದರೆ ಆಗಿತ್ತವ ಅಕ್ಕನ್ಗ? ನಮ್ಮಂಗ ಏನೋ ಕಷ್ಟ ಸುಖ ನೋಡಿದ್ಲಿಯ? ಅದು ಚೆನ್ನಾಗಿ ನೋಡ್ಕೊಂಡಿದ್ರಿ, ಇನ್ನೇನಾಗ್ಬೇಕಾಗಿತ್ತಂತೆ? ಅಯ್ಯೋ, ಹಳಿ ಮೈಯ ತಳ್ಬಿಟ್ಟು ಕಣವ, ಹಳಿ ಮೈಯ ತಳ್ಬಿಟ್ಟು. ಏನು ಮಾಡಿಯವ್ವ, ನನ್ನ ಮಗಳು ಎಡಂತರದಲ್ಲಿ ಹೋಗ್ಬಿಟ್ಲು. ಅಯ್ಯೋ, ಆ ಮುಂಡೆ ಇದ್ದಾವಳು ಹೋದ್ಲು ಕಣವ. ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು, ನೋಡ್ಕೊಳತ್ತಾವ ಇರ್ದಾನೆ ಬಿಟ್ಟು ಎಡಂತರದಲ್ಲಿ ಹೋದ್ಲು. ಏನು ಮಾಡಿಯೇ? ಅಯ್ಯೋ, ಬೇಜಾರು ಮಾಡ್ಕೋಬೇಡಕವ. ನನಗೆ ನಿಜವಾಗ್ಲೂ ನಮ್ಗೆ ಯಾರ ಯಾರ ಒಂದು ಒಂದು ವಿಷಯ ಮುಟ್ಸ್ನಿಲ್ವಲ್ಲ, ನಾವು ಸಾವು ಬತ್ತಿತ್ತಿಲ್ವವ. ಪಾಪ ಅಕ್ಕ ಬಂದಾಗೆಲ್ಲ ಅಷ್ಟು ಆಸೆ ಮಾಡ್ತಿತ್ತು ಮಾತ್ರ. ಸುಮ್ಮನೆ ಹೇಳೋದಲ್ಲ, ಭಾಳ ಆಸೆ ಮಾಡ್ತಿತ್ತು ಕವ್ವ. ಚಿಕ್ಕವೆ ಚಿಕ್ಕವೆ ಅನ್ಕೊಂಡು ಅಷ್ಟು ಆಸೆ ಮಾಡ್ತಿತ್ತು ಅಕ್ಕ. ಹೋಗ, ನನಗಂತೂ ಮುನ್ಸ್ಕ ಭಾಳ ಬೇಜಾರಾಯ್ತು ಕವ್ವ ಅಕ್ಕ. ಏನು ಮಾಡೋದವ, ಏನು ಮಾಡೋದು? ಆಳ ತೊಡಗಲಿಗೆ ಇರೋ ಅದೃಷ್ಟ ಇಲ್ಲ. ಅಯ್ಯೋ, ಬುಟ್ಟಾಕವ, ಬುಟ್ಟಾಕ ಅವಳ್ದ. ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಪ್ರಯೋಜನ ಇಲ್ಲ. ಅವಳಿಗೆ ಹಣೆ ಬರ ಬಂದಿತ್ತು ಸಾಯ ಅಂತದು. ತಾಯಿ, ನಿನ್ ಕಂಡಂಗೆ ಹೆಂಗೆ ನೋಡ್ಕೊಂಡಿದ್ನವ ನನ್ನ ಸೊಸೆಯ? ನಾನು ಚೆನ್ನಾಗಿ ನೋಡ್ಕೊಂಡಿತ್ತಿಲ್ವಾ? ಅಲಕನ್ ಬಗೆವ ನೀವು ಓಸಿ ಚೆನ್ನಾಗಿ ನೋಡ್ಕೊತಿದ್ರ. ನಾವೇ ಎಷ್ಟು ಖುಷಿ ಪಡ್ತಿದ್ದ ಗೊತ್ತಾ? ತಾಯಿ ನೋಡ್ಕೊಳಂಗೆ ನೋಡ್ಕೊತಾಳಲ್ಲ ಅವ ಅನ್ಕೊಂಡ ಮೊಟ್ಟೆವನು ನಾನು ಎಷ್ಟೋ ಸತಿ ಮಾತಾಡ್ತಾವಿದ್ದೋ ಆ ವಿಷಯನೇ ಯಾಕವ. ಆಳ್ಗರಿದವು ಈ ಲಾರಿ ಕೆಲಸ ಹೊಂಟೋದ್ಮೇಲೆ ನಾವು ಎಲ್ಲೂ ಹೋಗೋಕೆ ಆಗಿಲ್ಲಕವ. ಕೆಲಸ ಕೆಲಸ ಅನ್ಕೊಂಡು ಹಂಗುವ ಫೋನ್ ನಂಬರೆಲ್ಲ ಇತ್ತು ಕವ. ಸುಮಾರು ವರ್ಷ ಗಂಟ ಫೋನ್ ಮಾಡ್ತಿತ್ತಿಲ್ವಾ? ಇದ್ದಕ್ಕಿದ್ದಂಗೆ ಫೋನು ನೀರೊಳಗೆ ಬಿದ್ದು ಹೊಂಟೋಯ್ತು. ಅದಾದ್ಮೇಲೆ ನಂಬರ್ಗಳು ಒಬ್ಬರು ಇತ್ತಿತ್ತಿಲ್ಲಕವ. ನಿಜವಾಗ್ಲೂ ನಮ್ಗೆ ಭಾಳ ಬೇಜಾರಾಯ್ತು ಆಕಿ. ಥೂ, ಸಾವು ಬರ್ದಂಗೆ ಆಯ್ತಲ್ಲವ ನಾವು. ಅಯ್ಯೋ, ಏನು ಮಾಡಿ ಬಿಡವ. ಎಲ್ಲೋಯ್ತು ನಿನ್ನ ಗಂಡ? ನಿನ್ನ ಮಗ ಏನು ಮಾಡ್ತಿದ್ದಾನವ? ಅಯ್ಯೋ, ಮಗ ಕೆಲ್ಸಕ್ಕೆ ಹೋಗೋಣಕವ. ಅವರು ಅಪ್ಪ ಮಗ ಇಬ್ರು ಗಾರೆ ಕೆಲ್ಸಕ್ಕೆ ಹೋಯ್ತಾರಕು. ಮಗನು ಓದಿಸ್ನಿಲ್ವವ? ಅಯ್ಯೋ, ಅವನು ಡಿಗ್ರಿ ಗಂಟ ಓದಕವ. ಈಗ ನಮ್ಮಂಥವ್ರ ಕೈಲ ಕೆಲಸ ಕೊಡ್ಸೋಕ್ಕೆ ಸತ್ತಿದ್ದ. ಡಿಗ್ರಿ ಗಂಟ ಓದ, ಚೆನ್ನಾಗಿ ಓದ್ತಿದ್ದಕ್ಕವ. ಒಳ್ಳೆ ನಂಬರ್ನು ತೆಗ್ದಿದ್ನ. ಅದಕ್ಕೆ ಊರು ಬಿಟ್ಟು ಬೇರೆ ಕಡೆಗೆ ಹೋಗಿ ಕೆಲ್ಸಕ್ಕೆ ಸೇರ್ಕೋಬೇಕು. ಹೋಗವ ತಗಲೆಲ್ಲ ಹೋಗೋದ್ಕ ಇಲ್ಲೇ ಇರ್ತೀನಿ ಅನ್ಕೊಂಡು ಕೆಲ್ಸಕ್ಕೆ ಹೋಯ್ತಾನಕವ. ಅವರಪ್ಪ ಗಾರೆ ಕೆಲಸಕ್ಕೆ ಸೇರ್ಕೊಂಡು ಈಗ ಗಾರೆ ಕೆಲಸ ಮಾಡ್ತದಲ್ಲ, ಮೇಸ್ತ್ರಿ ಆಗದೆ. ಅದಕ್ಕೆ ಜೊತೆಗೆ ಹೋಯ್ತು ನಾನು ಕವ ಅಪ್ಪನ ಜೊತೆ ಅನ್ಕೊಂಡು ಹೋಯ್ತಾನ. ಅವ್ನಿಗೂ ದಿವ್ಸಕ್ಕೆ 600 700 ಕೊಡ್ತಾರ. ಇವರು 1000 1,500 ಹಂಗೆ ಮಾಡ್ಕೊತಾರ. ಹೆಂಗೋ ಮನೆ ಬಂಗು ಕಾಯ್ತದೆ ಕವ, ಯಾವ ತೊಂದರೂ ಇಲ್ಲ. ಸದ್ಯಕ್ಕೆ ಹೊಸಿ ಸಾಲ ಮಾಡ್ಕೊಬಿಟ್ಟು ಮನೆ ಕಟ್ಬೇಕಾರ ತೀರ್ಸ್ಕೊ ಬಂದವ್ರೆ. ಇನ್ನೊಂದು ಸ್ವಲ್ಪ ಅದ.
ಎಷ್ಟು ಜನ ಒಬ್ಬ ಮಕ್ಕಳು? ಒಬ್ನೇ ತಾಕವ, ಒಬ್ನೇ ಕವ ನಮ್ಗೆ ಒಂದೇ ಗಂಡು. ಅದಕ್ಕೆ ಸುಳ್ಳು ಹೇಳಿಯವ? ಒಂದು ಹೆಣ್ಮಗ ಆಗಿತ್ತಲ್ಲ, ಆ ಮುಂಡ ಸತ್ತೋದ್ಲಕವ ನಮ್ಮ ಪಾಲ್ಗೆ. ಆ ಮುಂಡೆಯಿಂದ ನಮ್ಗೆ ಮಾನ ಮರುವದಿ ಎಲ್ಲ ಹೋಯ್ತು ಕವ. ಆ ಮುಂಡೆ ಮಗಳಿಂದ ನಮ್ಗೆ ನಿಮ್ದಿಲ್ದಂಗೆ ಆಯ್ತು ಆಕಿ ಆ ಮುಂಡೆಯಿಂದ. ಅದಕ್ಕೆ ನಮ್ಮ ಪಾಲ್ಗೆ ಸತ್ತೋದ್ಲ ಅನ್ಕೊಂಡೆ ತೀರ್ಮಾನ ಮಾಡ್ಕೊಂಡಿವಿ. ಯಾಕ ಒಳ್ಳೆ ಮಾತು ಬುದ್ಧಿ ಕಲಿದಾದ್ಮೇಲೆ ಒಳ್ಳೆ ಗೌರವ ಕೊಡೋಕೆ ಆಗ್ದದ್ಮೇಲೆ ಅದೆಂಥ ಮಕ್ಳವ ಅವು? ಇದ್ರೆಷ್ಟು ಹೋದ್ರೆಷ್ಟ್ರ? ನಮ್ಗಂತೂ ನೀವೇನಾರು ಅನ್ಕೊಳ್ಳಿ, ನನ್ನ ಪಾಲ್ಗೆ ಸತ್ತೋದ್ಲು. ಅವಳು ಸುದ್ದಿನೂ ನಾನು ಮಾತಾಡಕ್ಕಿಲ್ಲಕ್ಕವ. ಯಾರು ಕೇಳಿದ್ರು ನಾನು ಹೇಳೋದೇ ಒಂದು ಮಾತು, ಅವಳು ನೆಗದು ಬಿದ್ದೋಗಳ ಅಂತಾನೆ ಹೇಳೋದು ಆ ಮುಂಡ. ಆಯಿತು, ಸುಮ್ಮನಿರವ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಹಂಗೆಲ್ಲ ಅನ್ಬೇಡ. ತಾಯಿ ಸಾಪು ನಾಯಿ ಸಾಪು ಅಂತ ತಟ್ಬಿಡ್ತದೆ ಕಣವ, ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನಿರು. ಅಯ್ಯೋ, ನಾನ ಕುಣ್ಸ್ಕೊಂಡು ಮಾತಾಡ್ತಾ ಕುಂತೀನಿಲ್ಲವ. ಟೀ ಕಾಪಿ ತತ್ತೀನಿ, ಅಡುಗೆ ಮಾಡ್ತೀನಿ ತಡ್ರವ. ಅಯ್ಯೋ ಬಾಳೆ ತಾಯಮ್ಮ, ಏನು ಬೇಡ, ಮಾಡಿವೆ ಬಾ ಮೇಲೆ. ಅವ್ವ, ಕಾಪಿ ಕಾಪಿ ಮಾಡ್ತೀನ, ಒಂಚೂರು ಮಡಿಕವ್ವ. ಅಲಕನ್ ಬಿತ್ತಮ್ಮ, ಹೆಂಗೆ ಹೇಳೋದು ಈಗ? ಏನು ಮಗಳ ಹೆಸ್ರು ಎತ್ರ ಸಾಕು ಗೊರ್ರು ಅಂತಾಳೆ. ನೋಡ, ಸುಮ್ಕಿರ್ರು, ಒಸಿ ಶಾಂತಿ ಆಗಲಿ ನೋಡದ, ಸುಮ್ಮನಿರಿ. ಆಮೇಲೆ ಬೇಕಾದ್ರೆ ಮಾತಾಡೋಕ್ಕಾಯ್ತದೆ. ನಾಳೆಗೆ ಹೋಗೋದಲ್ವ, ಇವತ್ತು ಹೋಗಕ್ಕಾಯ್ಕಿಲ್ಲ. ಅಯ್ಯೋ, ಇಷ್ಟೊತ್ತಿನಲ್ಲಿ ಹೋಗತ್ತದ, ಹೋಗಾಯ್ತದ ನಾಳೆಗೆ. ನೋಡೋದು ತಡೀರಿ, ಒಂಚೂರು ಮುಂಚು ಶಾಂತಿ ಆಗಲಿ, ಆಮೇಲೆ ಮಾತಾಡೋಕ್ಕಾಯ್ತದೆ. ಮನೆ ಚೆನ್ನಾಗಿ ಕಟ್ಟವ್ರೆ ಮಾತ್ರವ, ಹೆಂಗೋ ಚೆನ್ನಾಗಿ ಕಟ್ಕೊಂಡವ್ರೆ ಒಳ್ಳೆ ನೀಟಾಗಿ, ನಾಲ್ಕ ಮೂಲೆಯಾಗಿ ಒಳ್ಳೆ ಬೆಲ್ದತ್ನ ಕಟ್ಟವ್ರೆ ಮನೆಯ ಮಾತ್ರ. ನೋಡಿ ಎಷ್ಟು ಚಂದಗನ ಕಟ್ಟವ್ರೆ, ತಾಸಿ ಮನೆಯಲ್ಲಿ ಒಲ್ಗೆ ಕಟ್ಕೊಂಡವ್ರೆ. ಬೇಕು ಅಂದ್ರೆ ಬೇಕಾದ್ರೆ ಅಂಚ ಸೀಟ್ ತೆಗ್ದು ಹಾಕ್ಬಿಟ್ಟು ತಾಸಿ ತರ್ಸಕ್ ಮಾಡವ್ರೆ. ಅಯ್ಯೋ ಹಣೆ ಬರ್ವೆ, ಮಕ್ಳು ಒಳ್ಳೆ ಬುದ್ಧಿ ಕಲಿನಿಲ್ಲ ಅಂದರೆ ತಂದೆ ತಾಯಿಗೆ ಭಾಳ ನೋವು ಕನಕ ಮಾತ್ರ. ಅಯ್ಯೋ ಇನ್ನೇನು ನೋವಲ್ದನೆಯ, ಅವ್ರು ಒಳ್ಳೆ ಬುದ್ಧಿ ಕಲ್ತಿರ್ತಾನೆ ತಂದೆ ತಾಯಿ ಆದವ್ರಿಗೆ ಒಂಚೂರು ನೆಮ್ಮದಿ ಸಿಕ್ಕೋದು. ಅವ್ರು ಸಾಕಿ ಸಲ್ವಿ ಯಾವ್ದು ಪ್ರಯೋಜನಕ್ಕೆ ಬರ್ತದೋ ಹಿಂಗಾದಾಗ. ಇನ್ನೇನ್ರು ನಿಜ ನಿಮ್ಮ ಮಾತು. ಮಗ, ಸಕ್ಕರೆ ಒಂಚೂರು ಕಮ್ಮಿಯಾಗಿ ಹಾಕವ. ಅವ್ವ, ಬೆಲ್ದ ಕಾಪಿ ಕುಡಿಯಕ್ಕಿಲ್ವ ನೀವು? ಯಾವ್ದೋ ಒಂಚೂರು ಮಾಡೋಗವ, ಯಾವ್ದೋ ಒಂಚೂರು ಮಾಡೋಗು. ಅಲ್ಲ, ಸಕ್ಕರೆ ತರಬೇಕು, ನಾವು ಬೆಲ್ಲದ ಕಾಪಿನೇ ಕುಡಿಯೋದು. ಸಕ್ಕರೆ ತರ್ಸ್ನಾ? ಬೇಡ ಹೋಗವ್ವ, ಇರೋದನ್ನೇ ಮಾಡೋಲ್ಲ, ಕುಡಿತೀವಿ ಕತೆ. ಹ್ಞೂ ಸರಿ ಕವ, ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.